बस के जातो है अभी आरि तीन देर हेलो बना लो आइकन में पड़ी मैं गाड़ी में तीन बार तो बड़ी कर रहा हूं अभी हो से चले लाफ के तो Plants produce food by using CO2 and minerals. Plants need these three essential materials that is, water, CO2 means carbon dioxide, and minerals for producing food. As you know, plants produce food by the method of photosynthesis. हो अपे हमें नहीं करो हमें बर्थ हमें बर्थ बनेगा रो है हो हमें बर्थ हो प्लांट्स प्रोड्यूस फूड बाय द मेथड ऑफ फोटो ए फोटोसिंथेसिस यूजिंग वाटर सीओ टू कार्बन डाइऑक्साइड एंड मिनरल्स दे आल्सो यूज sunlight as well okay and the plants are autotrophs means they produce food on their own they don't depend on others for their food but humans are dependent on the plants plants are autotrophs that is they produce food on their own लीवस आर फुड फैक्ट्री आफ प्लांट्स आर कॉल फुट फैक्ट्री प्लांट मीन फुड इस प्रोड्यूस्ड इन दीव प्लांट्स दैट्स वाय लीव आर काटरी आनी पोर्ट ऑन दर्फेस लीव अबू आर काल स्टोमाटा You can observe using microscope tinny force. Force means holes on the surface of leaves. That force absorb CO2 from the environment for producing food during photosynthesis. Those tiny force are called stomata. Guard cells surround these force means guard cells are found around these tiny pores called stomata guard cells surround means they are found around these tiny pores called stomata chlorophyll a green pigment in leaves helps them to capture the energy of the sunlight क्लोरोफिल इज अ ग्रीन पिगमेंट इन लेवज फाउंड एन लेव एंड हेल्प्स दू कैप्चर द एनर्जी ऑफ द सनलाइट एनर्जी ऑफ द सनलाइट मीन्स लाइट गॉट फ्रॉम सन दे कैप्चर इट कैप्चर दन लाइट क्लोरोफिल इज अ ग्रीन पिगमेंट फाउंड एन लेवज हेल्प्स दू कैप्चर दि एनर्जी ऑफ दन लाइट ಸಿಗ್ನಿಫಂ ರೋಲ್ ಇನ್ ದಿ ಫೋಟೋ ಸಿಂಥ ನೋಡ್ರಿ ಪ್ಲಾಂಟ್ಸ್ ಪ್ರೊಡ್ಯೂಸ್ ಫುಡ್ ಬೈ ಯೂಸಿಂಗ್ ವಾಟರ್ ಸಿಒು ಮಿನರಲ್ಸ್ ಅಂದ್ರೆ ಪ್ಲಾಂಟ್ಸ್ ಸಸ್ಯಗಳು ವಾಟರ್ ನೀರು ಸಿಒು ಕಾರ್ಬನ್ ಡೈಆಕ್ಸೈಡ್ ಮತ್ತು ಮಿನರಲ್ಸ್ ಅಂದ್ರೆ ಒಂದು ಮಣ್ಣಿನಲ್ಲಿ ಮಿಕ್ಸ್ ಆಗಿರ್ತಕ್ಕಂಥ ಬೇರೆ ಬೇರೆ ಖನಿಜಗಳನ್ನು ಉಪಯೋಗಿಸಿ ಏನು ಮಾಡ್ತಾವ ಆಹಾರವನ್ನು ತಯಾರಿಸ್ತವೆ ಅದು ಯಾವ ಯಾವ ಒಂದು ಪ್ರಕ್ರಿಯೆ ಮೂಲಕ ಸಿಂಥೆಸಿಸ್ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯ ಮೂಲಕ ಇವುಗಳು ಆಹಾರವನ್ನು ತಯಾರಿಸ್ತವು ಪ್ಲಾಂಟ್ಸ್ಗಳು ಏನಕ್ಕೆ ಕರಿತಾರೋ ಫೋ ಆಟೋಟ್ರೋಪ್ಸ್ ಅಂತ ಕರೀತಾರೆ ಅಂದರೆ ಸ್ವಪೋಷಕಗಳು ಅಂತ ಕರೀತವು ಅದೇ ರೀತಿ ಇವು ಆ ಒಂದು ಆಹಾರ ತಯಾರಿಸುವ ಸಮಯದಲ್ಲಿ ಒಂದು ಸೂರ್ಯನ ಬೆಳಕನ್ನು ಕೂಡ ಇವು ಲೈಟ್ ಅನ್ನು ಕೂಡ ಉಪಯೋಗಿಸ್ತವು ಲೀವ್ಸ್ ಆರ್ ಫುಡ್ ಫ್ಯಾಕ್ಟ್ರೀಸ್ ಆಫ್ ಪ್ಲ್ಯಾಂಟ್ಸ ಲೀವ್ಸ್ಗಳನ್ನು ಒಂದು ಸಸ್ಯಗಳ ಆಹಾರ ಒಂದು ಕೈಗಾರಿಕೆಗಳು ಆಹಾರದ ಕಾರ್ಖಾನೆಗಳು ಅಂತ ಕೂಡ ಕರೀತಾರೆ ಯಾಕಂದ್ರೆ ಫುಡ್ ಈಸ್ ಎ ಕೊಡೋಸ್ ಇನ್ ದಿ ಲೀವ್ಸ್ ಆಫ್ ಪ್ಲ್ಯಾಂಟ್ಸ್ ಸೊ ದೇ ಆರ್ ಕಾಲ್ಡ್ ಫುಡ್ ಫ್ಯಾಕ್ಟ್ರೀಸ್ ಆಫ್ ಲೀವ್ಸ್ ಆರ್ ಕಾಲ್ಡ್ ಫುಡ್ ಫ್ಯಾಕ್ಟ್ರೀಸ್ ಆಫ್ ಪ್ಲ್ಯಾಂಟ್ಸ್ ಟಿನಿ ಪೋರ್ಟ್ಸ್ ಆನ್ ದಿ ಸರ್ಫೇಸ್ ಆಫ್ ದಿ ಲೀವ್ಸ್ ದೆಟ್ ಅಬ್ಸರ್ಬ್ ಸಿ ಓ ಟು ಆರ್ ಕಾಲ್ಡ್ ಸ್ಟೊಮಾಟಾ ಆದ್ರೆ ಸರ್ಫೇಸ್ ಆಫ್ ದಿ ಡ್ಯೂಸ್ ಎಲೆಗಳ ಒಂದು ಮೇಲ್ಭಾಗದಲ್ಲಿ ಅವುಗಳ ಮೇಲ್ಭಾಗದಲ್ಲಿ ಏನು ಕರ್ತವೆ ಟಿನಿ ಫೋರ್ಸ್ ಟಿನಿ ಮೀನ್ಸ್ ಸ್ಮಾಲ್ ಫೋರ್ಸ್ ಮೀನ್ಸ್ ಫೋರ್ಸ್ ಅತ್ಯಂತ ಸಣ್ಣ ಸಣ್ಣ ತೂತುಗಳು ಕಂಡು ಬರ್ತಾವೆ ನೀವು ಅದನ್ನು ಮೈಕ್ರೋಸ್ಕೋಪನ್ನ ಯೂಸ್ ಮಾಡಿ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ ಆ ಟಿನಿ ನಮ್ಗೆ ಏನು ಹೆಲ್ಪ್ ಆಗಪ್ಪ ಅಂದ್ರೆ ಸಿ ಓ ಟೂನ ಅಬ್ಸರ್ವ್ ಮಾಡೋಕೆ ಒಂದು ಅಬ್ಸಾರ್ಬ್ ಅಂದರೆ ಹೀರ್ಕೊಳ್ಳಾಕ ಒಂದು ವಾತಾವರಣದ ಸಿ ಓ ಟು ಕಾರ್ಬನ್ ಡೈಆಕ್ಸೈಡನ್ನು ಹೀರ್ಕೊಳ್ಳಾಕ ಅವು ಪ್ಲ್ಯಾಂಟ್ಗಳಿಗೆ ಸಹಾಯ ಮಾಡ್ತವೆ ಆ ಟಿನಿ ಫೋರ್ಸ್ ಏನು ಕೇಳ್ತಾರೆ ಸ್ಟೋ ಅಂತ ಕೇಳ್ತಾರೆ ಗಾರ್ಡ್ ಸೆಲ್ಸ್ ಸರೌಂಡ್ ದೀಸ್ ಪೋರ್ಸ್ ಗಾರ್ಡ್ ಸೆಲ್ಸ್ ಅಂದ್ರೆ ಪ್ರೊಟೆಕ್ ಪ್ರೊಟೆಕ್ಷನ್ ನೀಡ್ತಕ್ಕಂಥ ಒಂದು ರಕ್ಷಣೆ ನೀಡ್ತಕ್ಕಂಥ ಸೆಲ್ಸ್ಗಳು ಕಣ್ಣುಗಳು ಒಂದು ಎದುರುಗಡೆ ಸೆಲ್ಸ್ಗಳು ಎಲ್ಲಿ ಕಂಡು ಬರ್ತಾವಪ್ಪ ಅಂದ್ರೆ ಈ ಟಿನಿ ಪೋರ್ಸ್ಗಳ ಸುತ್ತಮುತ್ತಲು ಟೊಮಾಟ ಎಂದು ಕರೆಯತಕ್ಕಂಥ ಟಿನಿ ಪೋರ್ಸ್ಗಳ ಸುತ್ತಲೂ ಈ ಗಾರ್ಡ್ ಸೆಲ್ಸ್ಗಳು ಕಂಡು ಬರ್ತಾವು ಕ್ಲೋರೋಫಿಲ್ ಗ್ರೀನ್ ಪಿಗ್ಮೆಂಟ್ ಇನ್ ಲೀವ್ಸ್ ಹೆಲ್ಪ್ಸ್ ದೆಮ್ ಟು ಕ್ಯಾಪ್ಚರ್ ದಿ ಎನರ್ಜಿ ಆಫ್ ದಿ ಸನ್ಲೈಟ್ ಕ್ಲೋರೋಫಿಲ್ ಅಂತಕ್ಕಂಥದ್ದು ಅ ಗ್ರೀನ್ ಪಿಮೆಂಟ್ ಇನ್ ಲೀವ್ಸ್ ಅಂದರೆ ಎಲೆಗಳಲ್ಲಿ ಕಂಡು ಬರ್ತಕ್ಕಂಥ ಒಂದು ಹಸಿರು ವಸ್ತು ಪಿಗ್ಮೆಂಟ್ ಮೀನ್ಸ್ ಸಬ್ಸ್ಟಾನ್ಸ್ ಹಸಿರು ಬಣ್ಣವನ್ನು ಕೊಡ್ತಕ್ಕಂಥ ಒಂದು ವಸ್ತು ಆಗೈತಿ ಇದೇನು ಮಾಡಿದಪ್ಪ ಅಂದ್ರೆ ಹೆಲ್ಪ್ಸ್ ದೆಮ್ ಟು ಕ್ಯಾಪ್ಚರ್ ದಿ ಎನರ್ಜಿ ಆಫ್ ದಿ ಸನ್ ಲೈಟ್ ಅಂದರೆ ಸೂರ್ಯನ ಬೆಳಕಿನ ಒಂದು ಶಕ್ತಿಯನ್ನು ಅದು ಕ್ಯಾಪ್ಚರ್ ಹಿಡ್ಕೊಳಕ ಅಬ್ಸರ್ವ್ ಮಾಡ್ಕೊಳ್ಳಕ ಏನು ಮಾಡ್ತದೆ ಈ ಒಂದು ಎಲೆಗಳಲ್ಲಿ ಕಂಡು ಬರ್ತಕ್ಕಂಥ ಕ್ಲೋರೋಫಿಲ್ ಅನ್ನು ಹಸಿರು ವಸ್ತು ಸಹಾಯ ಮಾಡುತ್ತದೆ ಆ ಒಂದು ಎಲೆಗಳಿಗೆ ಇದು ಸಹಾಯವನ್ನು ಮಾಡುತ್ತದೆ ಅದಕ್ಕೆ ಮಾತ್ರ ಟು ಅಬ್ಸರ್ವ್ ದಿ ಟು ಕ್ಯಾಪ್ಚರ್ ದಿ ಎನರ್ಜಿ ಆಫ್ ದಿ ಸನ್ಲೈಟ್ ಸೂರ್ಯನ ಬೆಳಕಿನ ಒಂದು ಶಕ್ತಿಯನ್ನು ಹೇರ್ಕೊಳ್ಳೋಕವು ಕ್ಲೋರೋಫಿಲ್ ಒಂದು ಗ್ರೀನ್ ವಸ್ತು ಇದು ಸಹಾಯ ಮಾಡುತ್ತದೆ ಫ್ಯಾಕ್ಟರ್ಸ್ ನೆಸೆಸರಿ ಟು ಕ್ಯಾರಿ ಔಟ್ ಫೋಟೋ ಸಿಂಥೆಸಿಸ್ ಕ್ಲೋರೋಫಿಲ್ ಸನ್ಲೈಟ್ ವಾಟರ್ ಆ್ಯಂಡ್ ನೋಡಿ ಫ್ಯಾಕ್ಟರ್ಸ್ ಮೀನ್ಸ್ ಒಂದು ವು ವಸ್ತುಗಳು ಅಬ್ಜೆಕ್ಟ್ಸ್ಗಳು ಅಥವಾ ಒಂದು ಮೆಟೀರಿಯಲ್ಸ್ ಏನೇನು ಬೇಕು ಅಪ್ಪ ಅಂದರೆ ನೆಸೆಸರಿ ಟು ಕ್ಯಾರಿ ಔಟ್ ದಿ ಫೋಟೋ ಸಿಂಥೆಸಿಸ್ ಅಂದರೆ ಸಿಂಥೆಸಿಸ್ ದ್ವಿತಿ ಸಂಶ್ಲೇಷಣೆ ಕ್ರಿಯೆ ಸಸ್ಯಗಳು ಆಹಾರವನ್ನು ತಯಾರಿಸ್ತಕ್ಕಂಥ ಒಂದು ಒಂದು ಮೆಥಡಾ ಫೋಟೋ ಸಿಂಥೆಸಿಸ್ ಇಸ್ ಎ ಮೆಥಡ್ ಆಫ್ ಪ್ರೊಡ್ಯೂಸಿಂಗ್ ಫುಡ್ ಬೈ ಪ್ಲ್ಯಾಂಟ್ಸ್ ಸಸ್ಯಗಳು ಆಹಾರವನ್ನು ತಯಾರಿಸ್ತಕ್ಕಂಥ ಒಂದು ವಿಧಾನಕ್ಕೆ ಕಟ್ಟಿದರು ಫೋಟೋ ಶೂಸ್ತರು ಅದನ್ನು ಮಾಡಕ್ಕೆ ಏನೇನು ಬೇಕಪ್ಪ ಅಂದರೆ ಬೇಕಾದಂಥ ಫ್ಯಾಕ್ಟರ್ಸ್ ನೆಸೆಸರಿ ಅಂದರೆ ಅವಶ್ಯಕವಾದ ವಸ್ತುಗಳು ಏನೇನು ಅಂದ್ರೆ ಕ್ಲೋರೋಫಿಲ್ ಈಗ ನಾವು ನೋಡಿದಂತೆ ಆ್ಯಸ್ ವೈ ಅರಿ ಜಸ್ಟ್ ಕ್ಲೋರೋಫಿಲ್ ಈಸ್ ಎ ಗ್ರೀನ್ ಪಿಗ್ಮೆಂಟ್ ಇನ್ ಲೀವ್ಸ್ ಎಲೆಗಳಲ್ಲಿ ಕಂಡುಬರ್ತಕ್ಕಂಥ ಹಸಿರು ವಸ್ ವಸ್ತು ಇರುತ್ತೆ ಅದೇನು ಅಂದ್ರೆ ಹೆಲ್ಪ್ ದಿ ನ್ಯೂಸ್ ಕ್ಯಾಪ್ಚರ್ ದಿ ಎನರ್ಜಿ ಆಫ್ ದಿ ಸನ್ಲೈಟ್ ಸೂರ್ಯನ ಬೆಳಕನ್ನು ಹಿಡ್ಕೊಳ್ಳ ಕ್ಯಾಪ್ಚರ್ ಮಾಡಿಕೊಳ್ಳೋದು ಹೆಲ್ಪ್ ಮಾಡಿದ್ವಿ ಆ ಕ್ಲೋರೋಫಿಲ್ ಮತ್ತು ಸನ್ ವಾಟರ್ ಆ್ಯಂಡ್ ಸಿಒ ಕ್ಲೋರೋಫಿಲ್ ಹಸಿರು ವಸ್ತು ಸನ್ ಸೂರ್ಯನ ಬೆಳಕು ವಾಟರ್ ನೀರು ಸಿಒು ಕಾರ್ಬನ್ ಡೈಆಕ್ಸೈಡ್ ಇಂಗಾಲ್ ಡೈಆಕ್ಸೈಡ್ ಇವೆಲ್ಲವೂ ಏನಾಗುತ್ತೆ ಫೋಟೋಸಿಂಥೇಸಿಸ್ ದ್ವಿತೀಯ ಸಂಶ್ಲೇಷಣೆಗಾಗಿ ಅವಶ್ಯಕವಾಗಿ ಬೇಕಾದಂಥವು ಇವುಗಳಲ್ಲಿ ಯಾವುದೋ ಒಂದು ಇರಲಿ ಕಣ ದ್ವಿತೀಯ ಕ್ರಿಯೆ

ಕ್ಲೋರೋಫಿಲ್ ವಸ್ತುವಿನಿಂದ ಲೀವ್ಸ್ಗಳು ಸೋಲ್ ಸೋಲಾರ್ ಎನರ್ಜಿಯನ್ನು ಕ್ಯಾಪ್ಚರ್ ಮಾಡ್ಕೋತವು ಸ್ಟೋರ್ಡ್ ಇನ್ ದಿ ಪ್ಲಾಂಟ್ ದಿ ಫಾರ್ಮ್ ಆಫ್ ಫುಡ್ ಅಂದರೆ ಆಹಾರದ ರೂಪದಲ್ಲಿ ಅದು ಸಸ್ಯಗಳಲ್ಲಿ ಅದು ಸಂಗ್ರಹಿಸಲ್ಪಡುತ್ತದೆ ಯಾವುದು ಸೋಲಾರ್ ಎನರ್ಜಿ ಬಿಸೈಡ್ಸ್ ಲೀವ್ಸ್ ಪೋಟೋ ಆಲ್ಸೋ ಅಕರ್ಸ್ ಇನ್ ದಿ ಗ್ರೀನ್ ಸ್ಟೆಮ್ಸ್ ಅಂಡ್ ಗ್ರೀನ್ ಬ್ರಾಂಚೆಸ್ ಮೀನ್ಸ್ ಪೋಟೋ ನಾಟ್ ಓನ್ಲಿ ಟೇಕ್ಸ್ ಪ್ಲೇಸ್ ಇನ್ ಲೀವ್ಸ್ ಅಂದರೆ ಸಸ್ಯ ಎಲೆಗಳಲ್ಲಿ ಮಾತ್ರ ಇದು ಫೋಟೋ ಸಿಂಥೇಸಿಸ್ ದ್ವಿತೀಯ ಸಂಶ್ಲೇಷಣೆ ಆಹಾರವನ್ನು ತಯಾರಿಸುವಂತ ಕ್ರಿಯೆ ಓನ್ಲಿ ಲೀಸ್ ಮಾತ್ರ ಆಗುವುದಿಲ್ಲ ಅದರ ಜೊತೆಗೆ ಇಟ್ ಟೇಕ್ಸ್ ಪ್ಲೇಸ್ ಇನ್ ಗ್ರೀನ್ ಸ್ಟೆಮ್ಸ್ ಹಸಿರು ಕಾಂಡಗಳು ಸಣ್ಣ ಸಣ್ಣ ಕಾಂಡಗಳು ಅವುಗಳಲ್ಲಿ ಆ್ಯಂಡ್ ಗ್ರೀನ್ ಬ್ರಾಂಚಿಸ್ ಅಂದರೆ ಹಸಿರು ಒಂದು ರಂಬೆ ಕಂಬೆಗಳು ಇರ್ತವೆ ಅಲ್ಲಿ ಕೂಡ ಫೋಟೋ ಸಿಂಥಿಸ್ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಟೇಕ್ಸ್ ಪ್ಲೇಸ್ ದಿ ಕಾರ್ಬೋಹೈಡ್ರೇಟ್ಸ್ ಫೈನಲಿ ಗೆಟ್ ಕನ್ವರ್ಟೆಡ್ ಇನ್ ಟು ಸ್ಟಾರ್ಚ್ ವಿಚ್ ಈಸ್ ಆಲ್ಸೋ ಎ ಕಾರ್ಬೋಹೈಡ್ರೇಟ್ ನೋಡ್ರಿ ಕಾರ್ಬೋಹೈಡ್ರೇಟ್ ಅಂತಕ್ಕಂಥ ಇದು ಕೂಡ ನಮ್ಮ ಶರೀರಕ್ಕೆ ಬೇಕಾದಂತಹ ಒಂದು ವಸ್ತು ದಿಸ್ ಇಸ್ ಫೈನಲಿ ಗೆಟ್ ಕನ್ವರ್ಟೆಡ್ ಇಂಟು ಸ್ಟಾರ್ಚ್ ಅಂದ್ರೆ ಕಿಷ್ಟವಾಗಿ ಇದು ಪರಿವರ್ತನೆ ಆಕತಿ ವಿಚ್ ಈಸ್ ಆಲ್ಸೋ ಕಾರ್ಬೋಹೈಡ್ರೇಟ್ ಇದು ಸ್ಟಾರ್ಚ್ ಕೂಡ ಒಂದು ಕಾರ್ಬೋಹೈಡ್ರೇಟ್ ಐತಿ ಈ ಕಾರ್ಬೋಹೈಡ್ರೇಟ್ ಸ್ಟಾರ್ಚ್ ಆಗಿ ಬದಲಾವಣೆ ಆಕತಿ ಆದ್ರೂ ಆದರೂ ಕೂಡ ಇದು ಕಾರ್ಬೋಹೈಡ್ರೇಟ್ ಆಗಿ ಒಂದು ಉಳಿದಿದೆಯಾ ಅದು ಕೂಡ ಸ್ಟಾರ್ಚ್ ಅನ್ನು ಕೂಡ ಕಾರ್ಬೋಹೈಡ್ರೇಟ್ ಅಂತ ಕೇಳ್ತಾರೆ ಓಕೆ ನಮ್ಮ ಶರೀರಕ್ಕೆ ಏನೇನು ಬೇಕಪ್ಪ ಅಂದ್ರೆ ಅವರ್ ಬಾಡಿ ನೀಡ್ಸ್ ಕಾರ್ಬೋಹೈಡ್ರೇಟ್ಸ್ ಪ್ರೋಟೀನ್ಸ್ ಆ್ಯಂಡ್ ವಿಟಮಿನ್ಸ್ ಓಕೆ ಒನ್ ಆಫ್ ದಮ್ ಈಸ್ ಕಾರ್ಬೋಹೈಡ್ರೇಟ್ಸ್ ದೇ ಆರ್ ಫೈನಲಿ ಗೆಟ್ ಕನ್ವರ್ಟೆಡ್ ಇನ್ ಟು ಸ್ಟಾರ್ಚ್ ಆ್ಯಂಡ್ ದಿಸ್ ಸ್ಟಾರ್ಚ್ ಈಸ್ ಆಲ್ಸೋ ಕಾರ್ಬೋಹೈಡ್ರೇಟ್ ಈ ಸ್ಟಾರ್ಚ್ ಕೂಡ ಒಂದು ಕಾರ್ಬೋಹೈಡ್ರೇಟ್ ಆಗೈತಿ ದಿಸ್ ಈಸ್ ಆಲ್ಸೋ ನೆಸೆಸರಿ ಫಾರ್ ದಿ ಗ್ರೋತ್ ಆಫ್ ಅವರ್ ಬಾಡಿ हमारा शरीर द बलवनिके ये आवश्यक हो ये दी कार्बोहाइड्रेट्स आर मेड अप कार्बन हाइड्रोजन एंड ऑक्सीजन सी एज इट्स नेम सजेस्ट एज इट्स नेम सजेस्ट्स कार्बोहाइड्रेट इंक्लूड्स कार्बन कार्बोमिनस कार्बन हाइड्रोमिनस हाइड्रोजन एंड ऑक्सीजन दीज थ्री फैक्टर्स आर इनक्लूडेड इन दि कारबोहड्रेट कारबोहड्रेटेन बढ़ते कारबन हाइड्रोजन ऑक्सीजन दीज थ्री टूगेदर मेकोहैड्रेट्स इनमें तो कारबोहड्रेट्स कारबोहड्रेट्स आर् मेड आफ कारबन हईड्रोजन आक्सीजन इन कारबोहड्रेट्स दीज थ्री फैक्टर्स दट इस कारबन हईड्रोजें आक्सीजन आर् पौंड ಪ್ರೋಟೀನ್ಸ್ ಆರ್ ನೈಟ್ರೋಜನಸ್ ಸಬ್ಸ್ಟಾನ್ಸಸ್ ಪ್ರೋಟೀನ್ಸ್ ಆರ್ ನೈಟ್ರೋಜನಸ್ ಸಬ್ಸ್ಟಾನ್ಸಸ್ ಅಂದ್ರೆ ಪ್ರೋಟೀನ್ಸ್ ಇನ್ಕ್ಲೂಡ್ ನೈಟ್ರೋಜನ್ ನೈಟ್ರೋಜನ್ ಎಲ್ಲಿ ಕಂಡುಬಡ್ತಿಪ್ಪ ಅಂದ್ರೆ ಪ್ರೋಟೀನ್ ಎಲ್ಲಿ ಕಂಡುಬಡ್ತೀವಿ ಅದರಿಂದ ಪ್ರೋಟೀನ್ಸ್ ಆರ್ ನೈಟ್ರೋಜನಸ್ ಸಬ್ಸ್ಟಾನ್ಸಸ್ ಅಂತ ಇವರನ್ನ ಕೇಳ್ತಾರೆ ಪ್ಲಾಂಟ್ಸ್ ಡೋಂಟ್ ಅಬ್ಸರ್ವ್ ನೈಟ್ರೋಜನ್ ಇನ್ ಅ ಗ್ಯಾಸ್ ಫಾರ್ಮ್ ಸಿ ಪ್ಲ್ಯಾಂಟ್ಸ್ ಡೋಂಟ್ ಅಬ್ಸರ್ಬ್ ಯೂಸ್ ನೈಟ್ರೋಜನ್ ಇನ್ ಗ್ಯಾಸೀಸ್ ಫಾರ್ಮ್ ಅಂದರೆ ಒಂದು ಗಾಳಿಯ ರೂಪದಲ್ಲಿರ್ತಕ್ಕಂಥ ನೈಟ್ರೋಜನ್ ಅನ್ನ ಇವು ಪ್ಲಾಂಟ್ಸ್ಗಳು ಉಪಯೋಗಿಸುವುದಿಲ್ಲ ದೇ ಯೂಸ್ ನೈಟ್ರೋಜನ್ ಮಿಕ್ಸ್ಡ್ ಇನ್ ದಿ ಸಾಯಿಲ್ ಓಕೆ ಥ್ರೂ ದೇರ್ ರೂಟ್ಸ್ ಅವುಗಳು ತಮ್ಮ ಬೇರ್ಗಳ ಮೂಲಕ ಮಣ್ಣಿನಲ್ಲಿ ಒಂದು ಮಿಕ್ಸ್ ಆಗಿರ್ತಕ್ಕಂಥ ನೈಟ್ರೋಜನ್ ಉಪಯೋಗಿಸ್ತವು ದೆ ಡೋಂಟ್ ಯೂಸ್ ನೈಟ್ರೋಜನ್ ಇನ್ ಗ್ಯಾಸಿಯಸ್ ಫಾರ್ಮ್ ಲೈಕ್ ಅದರ್ ಎನಿಮಲ್ಸ್ ಬೇರೆ ಪ್ರಾಣಿಗಳು ಏನು ಏನ್ಮಾಡ್ತೀವಪ್ಪ ಇನ್ಕ್ಲೂಡಿಂಗ್ ದಿ ಹ್ಯೂಮನ್ ಬೀಯಿಂಗ್ಸ್ ಮಾನವ ಏನು ಏನ್ಮಾಡ್ತೀವಿ ವಾತಾವರಣದಿಂದ ಒಂದು ಗ್ಯಾಸಿಯಸ್ ಫಾರ್ಮ್ನಿಂದ ಒಂದು ಒಂದು ಗಾಳಿಯಲ್ಲಿ ಇರ್ತಕ್ಕಂಥ ಒಂದು ನೈಟ್ ಒಂದು ನಾವು ಆಕ್ಸಿಜನ್ ಉಪಯೋಗಿಸುವಾಗ ಅವು ಪ್ಲಾಂಟ್ಸ್ಗಳು ನೈಟ್ರೋಜನನ್ನು ಉಪಯೋಗಿಸುವುದಿಲ್ಲ ಗ್ಯಾಸಸ್ ಫಾರ್ಮ್ ಅಲ್ಲಿ ಅಂದ್ರೆ ಗಾಳಿಯ ರೂಪದಲ್ಲಿರ್ತಕ್ಕಂಥ ನೈಟ್ರೋಜನ್ ಉಪಯೋಗಿಸುವುದಿಲ್ಲ ದೇ ಯೂಸ್ ನೈಟ್ರೋಜನ್ ಮಿಕ್ಸ್ಡ್ ಇನ್ ದಿ ಸಾಯಿಲ್ ಮಣ್ಣಿನಲ್ಲಿ ಮಿಕ್ಸ್ ಆಗಿರ್ತಕ್ಕಂಥ ನೈಟ್ರೋಜನ್ ಅನ್ನ ತಮ್ಮ ಬೇರುಗಳ ಮೂಲಕ ಅಂದ್ರೆ ಥ್ರೂ ದೇ ರೂಟ್ಸ್ ಅವುಗಳ ಬೇರುಗಳ ಮೂಲಕ ಅವು ಉಪಯೋಗಿಸ್ತವು ಕಾಟನ್ ಲೈಕ್ ಥ್ರ್ಯಾಡ್ಸ್ ಫಂಗಿ ಅಂದರೆ ಕಾಟನ್ ಲೈಕ್ ಥ್ರ್ಯಾಡಿಸ್ ಅಂದರೆ ಕಾಟನ್ ಅಂತ ಅಂದ್ರೆ ಹತ್ತಿ ಅಂತ ಒಂದು ಥ್ರ್ಯಾಡಿಸ್ಗಳು ದಾರಗಳು ಯಾವಾಗ ಏನು ಕೇಳ್ತಾರು ಫಂಗಿ ಅಂತ ಕೇಳ್ತಾರೆ ಫಂಗಿರಲ್ ಫಾರ್ಮ್ ಆಫ್ ಫಂಗಸ್ ಫಂಗಸ್ ಸಿಂಗ್ಯುಲರ್ ಫಂಗೀಸ್ ಅ ಫ್ಲೋರಲ್ ಕಾಟನ್ ಲೈಕ್ ತ್ರೆಯಡಿಸಿದ ಕಾಟನ್ದಂಥ ಧಾರಗಳು ತ್ರೆಯ ಕಟ್ಟಲು ಕಂಗಿ ಅಂತ ಹೇಳ್ತಾರೆ ಸಪ್ರೋಟ್ರೋಪಿಕ್ ನ್ಯೂಟ್ರಿಷನ್ ಸಪ್ರೋಟ್ರೋಪಿಕ್ ನ್ಯೂಟ್ರಿಷನ್ ಅಂದ್ರೆ ಏನು ನೋಡೋಣ ಇನ್ ವಿಚ್ ಆರ್ಗ್ಯಾನಿಸಮ್ಸ್ ಟೇಕ್ ಇನ್ ನ್ಯೂಟ್ರಿಯನ್ಸ್ ಇನ್ ಸೊಲ್ಯೂಷನ್ ಫ್ರಮ್ ಡೆಡ್ ಆ್ಯಂಡ್ ಡಿಕೇಯಿಂಗ್ ಮ್ಯಾಟರ್ सप्रोट्रोपिक्रिशन मीनू सप्रोट्रोपिंग न्यूट्रीशन इन विच मीन इन दिस न्यूट्रिशन आर्गानिज मीन ಒಂದು ಲಿವಿಂಗ್ ಬೀಯಿಂಗ್ಸ್ ಕ್ರೀಚರ್ಸ್ ಏನ್ ಮಾಡ್ತಾವೆ ಟೇಕ್ ಅಂಡ್ ಅಬ್ಸರ್ವ್ ನ್ಯೂಟ್ರಿಯನ್ಸ್ ಏನ್ ಸೊಲ್ಯೂಷನ್ ಸೊಲ್ಯೂಷನ್ ಫ್ರಮ್ ಡೆಡ್ ಆ್ಯಂಡ್ ಡಿಕೇಯಿಂಗ್ ಮ್ಯಾಟರ್ ಅಂದ್ರೆ ಸತ್ತಂತ ಮತ್ತು ಡಿಕೇಯಿಂಗ್ ಮ್ಯಾಟರಿಯಲ್ ಅಂದ್ರೆ ಕೊಲೆಯತಕ್ಕಂಥ ವಸ್ತುವಿನಿಂದ ಏನ್ ಮಾಡ್ತಾವೆ ಸೊಲ್ಯೂಷನ್ ರೂಪದಲ್ಲಿ ದ್ರವದ ರೂಪದಲ್ಲಿ ಒಂದು ನ್ಯೂಟ್ರಿಯನ್ಸ್ಗಳನ್ನು ಪೋಷಕಾಂಶಗಳನ್ನು ಈ ಆರ್ಗಾನಿಸಮ್ಸ್ಗಳು ಒಂದು ಅಬ್ಸರ್ವ್ ಮಾಡ್ಕೋತವು ಅದಕ್ಕೆ ನ್ಯೂಟ್ರಿಷನ್ ಅಂತ ಸಪ್ರೋಟ್ರೋಪಿಕ್ ನ್ಯೂಟ್ರಿಷನ್ ಅಂದ್ರೆ ಇಲ್ಲಿ ಆರ್ಗನಿಸಮ್ಸ್ ಟೇಕ್ ಇನ್ ಮೀನ್ಸ್ ಅಬ್ಸಾರ್ಬ್ ನ್ಯೂಟ್ರಿಯನ್ಸ್ ಇನ್ ಸೊಲ್ಯೂಷನ್ ಅಂದ್ರೆ ಒಂದು ದ್ರಾವಣದ ರೂಪದಲ್ಲಿ ಒಂದು ನೀರಿನ ರೂಪದಲ್ಲಿ ಫ್ರಾಮ್ ಡೆಡ್ ಆ್ಯಂಡ್ ಡಿಕೇಯಿಂಗ್ ಮ್ಯಾಟರ್ ಸತ್ತ ಮತ್ತು ಕೊಳೆಯುತ್ತಿರತಕ್ಕ ಡಿಕೇಯಿಂಗ್ ಮೀನ್ಸ್ ಒಂದು ರ್ಯಾಟಿಫೈಯಿಂಗ್ ಅಲ್ಲ ಕೊಳೆಯತಕ್ಕಂಥ ರ್ಯಾಟಿಫೈಯಿಂಗ್ ಅಲ್ಲ ಇದು ಡಿಕೇಯಿಂಗ್ ಆರ್ ಒಂದು ಬ್ರೇಕಿಂಗ್ ಡೌನ್ ಒಂದು ಕೊಳೆಯತಕ್ಕಂಥ ಒಂದು ವಸ್ತುವಿನಿಂದ ಸೊಲ್ಯೂಷನ್ ರೂಪದಲ್ಲಿ ಇವು ನ್ಯೂಟ್ರಿಯನ್ಸ್ ಪೋಷಕಾಂಶ್ ತೋತ್ತವು ಅಂತ ಒಂದು ನ್ಯೂಟ್ರಿಷನ್ ಏನ್ ಸಪ್ರೋಟ್ರೋಪಿಕ್ ನ್ಯೂಟ್ರಿಷನ್ ಅಂತ ಸಪ್ರೋಟ್ರೋಪ್ಸ್ ಆರ್ ಪ್ಲಾನ್ಸ್ ಯೂಸಿಂಗ್ ಸಪ್ರೋಟ್ರೋಪಿಕ್ ನ್ಯೂಟ್ರಿಷನ್ ಸಪ್ರೋಟ್ರೋಪ್ಸ್ ಅದ ಏನಪ್ಪ ಅವುಗಳು ಪ್ಲಾನ್ಸ್ಗಳು ಇರ್ತವು ಯೂಸಿಂಗ್ ಸಪ್ರೋಟ್ರೋಪಿಕ್ ನ್ಯೂಟ್ರಿಷನ್ ಮೀನ್ಸ್ ಹಿಯರ್ ಪ್ಲಾನ್ಸ್ ಟೇಕ್ ಇನ್ ನ್ಯೂಟ್ರಿಯನ್ಸ್ ಸೊಲ್ಯೂಷನ್ ಫ್ರಾಮ್ ಡೆಡ್ ಡಿಕೇಯಿಂಗ್ ಮ್ಯಾಟರ್ ಫ್ರಮ್ ಆ್ಯಂಡ್ ಮ್ಯಾಟರ್ ಮೀನ್ಸ್ ಬ್ರೇಕಿಂಗ್ ಡೌನ್ ಅಂದರೆ ಹೊಳೆಯತಕ್ಕಂಥ ವಸ್ತುಗಳು ಅಥವಾ ಸತ್ತಂಥ ಪ್ರಾಣಿಗಳಿಂದ ಅವು ಸೊಲ್ಯೂಷನ್ ದ್ರಾವಣದ ರೂಪದಲ್ಲಿ ನ್ಯೂಟ್ರಿಯನ್ಸ್ ತೊಂದರೆ ಅದಕ್ಕೆ ಏನು ನ್ಯೂಟ್ರಿಷನ್ ಅಂತ ಆ ಒಂದು ಪ್ಲಾನ್ಸ್ ಯೂಸಿಂಗ್ ಸಪ್ರೋಟ್ರೋಪಿಕ್ ನ್ಯೂಟ್ರಿಷನ್ ಆರ್ ಕಾಲ್ ಸಪ್ರೋಟ್ರೋಪ್ಸ್ ಅಂತ ಅದಕ್ಕೆ ಕೇಳ್ತಾರೆ ರಿಲೇಷನ್ಶಿಪ್ ಇನ್ ವಿಚ್ ಸಮ್ ಆರ್ಗಾನಿಸಮ್ಸ್ ಲಿವ್ ಟುಗೆದರ್ ಆ್ಯಂಡ್ ಶೇರ್ ಶೆಲ್ಟರ್ ಆ್ಯಂಡ್ ನ್ಯೂಟ್ರಿಯನ್ಸ್ ಸಿಂಬಿಯೋಟ್ರಿಕ್ ರಿಲೇಷನ್ಶಿಪ್ ಅಂದರೆ ಸಿಂಬಿಯೋಟ್ರಿಕ್ ಸಂಬಂಧ ಆಗ ಏನಪ್ಪ ಅಂದ್ರೆ ಸಮ್ ಆರ್ಗ್ಯಾನಿಸಮ್ಸ್ ಲಿವ್ ಟುಗೆದರ್ ದೇ ಲಿವ್ ಟುಗೆದರ್ ಮೀನ್ಸ್ ಇನ್ ಒನ್ ಪ್ಲೇಸ್ ಈಚ್ ಅದರ್ ಸಮಿಂಗ್ ಆ್ಯಂಡ್ ಸೇರ್ ಶೆಲ್ಟರ್ ಆ್ಯಂಡ್ ನ್ಯೂಟ್ರಿಯನ್ಸ್ ಅವು ಶೆಲ್ಟರ್ ಮೀನ್ಸ್ ಆಶ್ರಯ ಮತ್ತು ನ್ಯೂಟ್ರಿಯನ್ಸ್ ಪೋಷಕಾಂಶಗಳನ್ನು ಒಂದು ಸೇರ್ ಅಂದರೆ ಎಕ್ಸ್ಚೇಂಜ್ ಮಾಡ್ಕೊತಿದ್ರೆ ಆ ಒಂದು ರಿಲೇಷನ್ಶಿಪ್ ಸಿಂಬಿಯೋಟ್ರಿಕ್ ರಿಲೇಷನ್ಶಿಪ್ ಅಂತ ಕೇಳ್ತಾರೆ ರೈಜೋಬಿಯಂ ಬ್ಯಾಕ್ಟೀರಿಯಂ ಅಬ್ಸಾರ್ಬ್ಸ್ ಅಟ್ಮಾಸ್ಫೇರಿಕ್ ನೈಟ್ರೋಜನ್ ಅಂಡ್ ಕನ್ವರ್ಟ್ಸ್ ಇನ್ ಟು ಎಸ್ ಫಾರ್ಮ್ ಟು ಬಿ ಯೂಸ್ಡ್ ಬೈ ದಿ ಪ್ಲಾನ್ಸ್ ಸಿ ರೈಜೋಬಿಯಂ ಇಸ್ ಎ ಬ್ಯಾಕ್ಟೀರಿಯಂ ಇದು ಒಂದು ಬ್ಯಾಕ್ಟೀರಿಯಾ ಐತಿ ವಾಟ್ ಡಸ್ ಇಟ್ ಡೂ ಇದು ಅಂದ್ರೆ ಅಬ್ಸಾರ್ಬ್ಸ್ ಅಟ್ಮಾಸ್ಫೇರಿಕ್ ನೈಟ್ರೋಜನ್ ಅಂದ್ರೆ ಇಟ್ ಅಬ್ಸರ್ವ್ಸ್ ಟೇಕ್ಸ್ ಇನ್ ಅಟ್ಮಾಸ್ಫಿರಿಕ್ ನೈಟ್ರೋಜನ್ ಮೀನ್ಸ್ ನೈಟ್ರೋಜನ್ ಫೋಮ್ಡ್ ಇನ್ ಗ್ಯಾಸಿಯಸ್ ಫಾರ್ಮ್ ಅಂದ್ರೆ ಒಂದು ಗಾಳಿಯ ರೂಪದಲ್ಲಿರ್ತಕ್ಕಂಥ ನೈಟ್ರೋಜನ್ನ ಇದು ಅಬ್ಸರ್ವ್ ಮಾಡ್ಕೊಂಡ ಏನು ಅಂದ್ರೆ ಕನ್ವರ್ಟ್ಸ್ ಇನ್ ಟು ಎ ಸಾಲ್ಯೂಬಲ್ ಫಾರ್ಮ್ ಸಾಲ್ಯೂಬಲ್ ಮೀನ್ಸ್ ಮಿಕ್ಸ್ ಎಬಲ್ ಇನ್ ಟು ದಿ ಇನ್ ದಿ ಸಾಯಿಲ್ ಅಂದರೆ ಮನೆಯಲ್ಲಿ ಮಿಕ್ಸ್ ಆಗತಕ್ಕಂಥ ಸಾಲ್ಯೂಬಲ್ನ ಕರಗತಕ್ಕಂಥ ಒಂದು ನೈಟ್ರೋಜನ್ ಆಗಿ ಕನ್ವರ್ಟ್ ಮಾಡ್ದಿ ಆ್ಯಂಡ್ ಟು ಬಿ ಯೂಸ್ಡ್ ಮೈ ದಿ ಪ್ಲಾಂಟ್ಸ್ ಆ್ಯಸ್ ಐ ಎ ಸೇಡ್ ಜಸ್ಟ್ ಪ್ಲ್ಯಾಂಟ್ಸ್ ಡೋಂಟ್ ಯೂಸ್ ನೈಟ್ರೋಜನ್ ಇನ್ ಗ್ಯಾಸಿಯಸ್ ಫಾರ್ಮ್ ಪ್ಲ್ಯಾಂಟ್ಸ್ಗಳು ಒಂದು ಗಾಳಿಯ ರೂಪದಲ್ಲಿ ನೈಟ್ರೋಜನನ್ನು ಉಪಯೋಗಿಸಿಲ್ಲ ಅವು ಮಣ್ಣಿನಲ್ಲಿ ಕರಗಿದಂಥ ನೈಟ್ರೋಜನ್ ಉಪಯೋಗಿಸ್ತವೆ ದಿಸ್ ರೈಜೋಬಿಯಮ್ ಬ್ಯಾಕ್ಟೀರಿಯಂ ಅಬ್ಸರ್ಬ್ಸ್ ಅಟ್ಮಾಸ್ಪಿರಿಕ್ ನೈಟ್ರೋಜನ್ ವಾತಾವರಣದಿಂದ ಗಾಳಿಯ ರೂಪದಲ್ಲಿನ ನೈಟ್ರೋಜನ ತೊಗೊಂಡು ಏನು ಮಾಡ್ತದೆ ಕನ್ವರ್ಟ್ಸ್ ಇನ್ ಟು ಎಲ್ಯೂಬಲ್ ಫಾರ್ಮ್ ಆಗಿ ಅಂದ್ರೆ ಮಣ್ಣಿನಲ್ಲಿ ಮಿಕ್ಸ್ ಆಗತಕ್ಕಂಥ ನೈಟ್ರೋಜನ್ ಆಗಿ ಅದು ಕನ್ವರ್ಟ್ಸ್ ಮಾಡಿದ್ವಿ ದಟ್ ನೈಟ್ರೋಜನ್ ಮಿಕ್ಸ್ ಇನ್ ಸಾಯಿಲ್ ಈಸ್ ಯೂಸ್ಡ್ ಬೈ ದಿ ಪ್ಲ್ಯಾಂಟ್ಸ್ ಆ ಮನೆಯಲ್ಲಿ ಮಿಕ್ಸ್ ಆದಂಥ ನೈಟ್ರೋಜನ್ ಅನ್ನು ಪ್ಲಾಂಟ್ಸ್ಗಳು ಉಪಯೋಗಿಸ್ತವೆ ಉಪಯೋಗಿಸಿ ಏನು ಮಾಡ್ತಾವ ದಿರ್ ಪ್ರೊಡ್ಯೂಸ್ ದೇರ್ ಫೋ ದಿ ಸಲೈವ ಬ್ರೇಕ್ಸ್ ಡೌನ್ ದಿ ಸ್ಟಾರ್ಸ್ ಇನ್ ಟು ಶುಗರ್ಸ್ ಸಲೈವ ಮೀನ್ಸ್ ದಿಸ್ ಈಸ್ ಅ ಸೊಲ್ಯೂಷನ್ ಆರ್ ಲಿಕ್ವಿಡ್ ಫೌಂಡ್ ಇನ್ ಅವರ್ ಟಂಗ್ ನಮ್ಮ ನಾರಿಗೆಯಲ್ಲಿ ಕಂಡು ಬರತಕ್ಕಂಥ ಒಂದು ದ್ರವ ಸಲಹೆ ಏನು ಮಾಡ್ತೀವಿ ದಿಸ್ ಬ್ರೇಕ್ಸ್ ಡೌನ್ ದಿ ಸ್ಟಾರ್ಚ್ ಸ್ಟಾರ್ಚ್ ಈಸ್ ಆಲ್ಸೋ ಎ ಕಾರ್ಬೋಹೈಡ್ರೇಟ್ ಇನ್ ಟು ಶುಗರ್ಸ್ ಈ ಸ್ಟಾರ್ಚ್ ಪಿಷ್ಟವನ್ನು ಶುಗರ್ಸ್ಗಳಾಗಿ ಇದು ಸಲೈವ ಬ್ರೇಕ್ ಸಲೈವ ಅಂದರೆ ಜೋಲ್ ರಸ ಅಂತ ಕರಿತೀವಿ ನಾವು ಜೊಲ್ಲ ಇದು ಏನ್ ಮಾಡ್ತೀವಿ ಅಂದ್ರೆ ಸ್ಟಾರ್ಚ್ ಅನ್ನ ಶುಗರ್ಸ್ಗಳಾಗಿ ಇದು ಒಂದು ವಿಭಜನೆಯನ್ನು ಮಾಡ್ತೀವಿ ನೆಕ್ಸ್ಟ್ ಲೆಟಸ್ ನೋ ಅಬೌಟ್ ಸ್ಟೊಮ್ಯಾಕ್ ಅಂದ್ರೆ ನಮ್ಮ ಒಂದು ಅಬ್ ಡೊಮೆನಲ್ ಅಂದ್ರೆ ಹೊಟ್ಟೆಯ ಬಗ್ಗೆ ನಾವು ತಿಳ್ಕೊಳ್ಳೋಣ ಯಾವ್ಯಾವ ಪಾರ್ಟ್ಗಳು ಹೊಟ್ಟೆ ಕಂಡು ಬರ್ತಾ ನೋಡೋಣ ಓಕೆ ಅಂದ್ರೆ ಹೊಟ್ಟೆ ತಿಕ್ ವಾಲ್ಡ್ ಬ್ಯಾಗ್ ಶೇಪ್ ಲೈಕ್ ಯು ಅಂಡ್ ದಿ ವೈಡೆಸ್ಟ್ ಪಾರ್ಟ್ ಆಫ್ ದಿ ಎಲಿಮೆಂಟರಿ ಕ್ಯಾನಲ್ ದಿ ದಿಸ್ಟೊಮ್ಯಾಕ ಇಸ್ ದಿ ದಿಸ್ಟೊಮ್ಯಾಕ್ ಇಸ್ ದಿ ತಿ ಥಿಕ್ ವಾಲ್ಡ್ ಬ್ಯಾಗ್ ಅಂದ್ರೆ ದಪ್ಪವಾದಂತ ವಾಲ್ ದ ರೂಪದ ಒಂದು ತಿಕ್ ವಾಲ್ ಬ್ಯಾಗ್ ಅಂದ್ರೆ ದಪ್ಪವಾದ ಒಂದು ಗೋಡೆ ರೂಪದ ಒಂದು ಪದರ್ ಹೊಂದಿರತಕ್ಕಂಥ ಒಂದು ಕವರ್ ಹೊಂದಿರತಕ್ಕಂಥ ಇದು ಬ್ಯಾಗ್ ಆಗಿದೆ ಲೈಕ್ ಸೇಪಾಟ್ ಅಂಡ್ ವ್ಯೂ ಮಾಡಿದಂತ ಯು ಆಕಾರದಲ್ಲಿ ಇದು ಅಂಡ್ ದಿ ವೈಡೆಸ್ಟ್ ಪಾರ್ಟ್ ಆಫ್ ದಿ ಎಲಿಮೆಂಟರಿ ಕ್ಯಾನಲ್ ಎಲಿಮೆಂಟರಿ ಪಾತ್ ಸ್ಟಾರ್ಟಿಂಗ್ ಫ್ರಮ್ ಅವರ್ ಮೌತ್ ಟು ದಿ ಆನಸ್ ನಮ್ಮ ಬಾಯಿಯಿಂದ ಒಂದು ಗುದ ದ್ವಾರದವರೆಗೆ ಒಂದು ದಾರಿಗೆ ಹಾದಿಗೆ ಪೈಪ್ ಏನಪ್ಪಾ ಅಂದ್ರೆ ಎಲಿಮೆಂಟರಿ ಕ್ಯಾನಲ್ ಆತದ್ದು ಆ ಒಂದು ಎಲಿಮೆಂಟರಿ ಕ್ಯಾನಲ್ ಇದು ವೈಡೆಸ್ಟ್ ಪಾರ್ಟ್ ಐತಿ ಆ ಒಂದು ಎಲಿಮೆಂಟರಿ ಕ್ಯಾನಲ್ ಅಲ್ಲಿ ಕಂಡುಬಿಡತಕ್ಕ ವೈಡೆಸ್ಟ್ ಪಾರ್ಟ್ ಯಾವ್ದೈತಿ ಅಂದ್ರೆ ಇದು ಸ್ಟಮಕ್ ಐತಿ ಇದು ಹೆಂಗೆ ಅಂದ್ರೆ ತಿಕ್ಕು ವಾರ ಬ್ಯಾಗ್ ಐತಿ ಅಂದ್ರೆ ದಪ್ಪ ಒಂದು ಪದರನ್ನ ಹೊಂದಿರತಕ್ಕಂಥ ಒಂದು ಬ್ಯಾಗ್ ಚೀಲದ ಆಕಾರದ ಚೀಲವಾಗಿದೆ ಮತ್ತು ಇದು ಶೇಪ್ ಲೈಕ್ ಫ್ಲಾಟ್ ಅಂಡ್ ಯು ಇದರ ಆಕಾರ ಹೆಂಗತಿ ಇಂಗ್ಲಿಷ್ ಯು ಆಕಾರದ ಗತಿ ಅದರದು ಫ್ಲಾಟ್ ಐತಿ ನಾಟ್ ಬಲ್ಜ್ ಆಗಿಲ್ಲ ಬಲ್ಜ್ಡ ರೂಪದಲ್ಲಿ ಇಲ್ಲ ಉಬ್ಬಿದಂಥ ರೂಪದಲ್ಲಿ ಇಲ್ಲ ಆದರೆ ಫ್ಲಾಟ್ ಆದಂಥ ರೂಪದಲ್ಲಿ ಐತಿ ಆ್ಯಂಡ್ ದಿ ವೈಡೆಸ್ಟ್ ಪಾರ್ಟ್ ಆಫ್ ದಿ ಎಲಿಮೆಂಟರಿ ಕ್ಯಾನಲ್ ಒಂದು ಎಲಿಮೆಂಟರಿ ಕ್ಯಾನಲ್ದ ಒಂದು ಅತ್ಯಂತ ವ್ಯಾಪಕ ಒಂದು ಅಗಲವಾದಂಥ ವೈಡೆಸ್ಟ್ ಅಂದರೆ ಅತ್ಯಂತ ಅಗಲವಾದ ಭಾಗ ಆಗೈತಿ ಇಟ್ಸ್ ಇನ್ನರ್ ಲೈನಿಂಗ್ ಲೈನಿಂಗ್ ಅದೇನಕ್ಕೆ ಲೇಯರ್ ಆಫ್ ವ್ಯಾರಿಯಸ್ ಮಟೀರಿಯಲ್ ಅಂದ್ರೆ ಬೇರೆ ಬೇರೆ ವಸ್ತುಗಳ ಒಂದು ಪದರ ಅದಕ್ಕೆ ಲೈನಿಂಗ್ ಇಟ್ಸ್ ಇನ್ನರ್ ಲೈನಿಂಗ್ ಸೀಕ್ರೇಟ್ಸ್ ಮ್ಯೂಕಸ್ ಹೈಡ್ರೋಕ್ಲೋರಿಕ್ ಅಸಿಡ್ ಅಂಡ್ ಡೈಜೆಸ್ಟಿವ್ ಜ್ಯೂಸಸ್ ಇಟ್ಸ್ ಇನ್ನರ್ ಲೈನಿಂಗ್ ಮೀನ್ಸ್ ಇನ್ನರ್ ಲೈನಿಂಗ್ ಆಫ್ ದಿ ಸ್ಟೊಮ್ಯಾಕ್ ಸೀಕ್ರೇಟ್ಸ್ ಮೀನ್ಸ್ ಪ್ರೊಡ್ಯೂಸಸ್ ಸೀಕ್ರೆಟ್ಸ್ ಮೀನ್ಸ್ ಪ್ರೊಡ್ಯೂಸರ್ ಉತ್ಪತ್ತಿ ಮಾಡ್ತದೆ ಏನು ಉತ್ಪತ್ತಿ ಮಾಡಿ ಮ್ಯೂಕಸ್ ಅಂದ್ರೆ ಒಂದು ಒಂದು ವಸ್ತುವನ್ನು ಹೈಡ್ರೋಕ್ಲೋರಿಕ್ ಆಸಿಡ್ ಅನ್ನು ಡೈಜೆಸ್ಟಿವ್ ಜ್ಯೂಸಸ್ಗಳನ್ನು ಅಂದ್ರೆ ನಮ್ಮ ತಿನ್ನಂಥ ಆಹಾರ ಒಂದು ಡೈಜೆಸ್ಟ್ ಆಕೆ ಇಟ್ ನೀಡ್ಸ್ ನಂಬರ್ ಆಫ್ ಜ್ಯೂಸಸ್ ಅಂದ್ರೆ ಒಂದು ದ್ರವಗಳು ಬೇಕಾದವು ಆ ಡೈಜೆಸ್ಟಿವ್ ಜ್ಯೂಸಸ್ಗಳನ್ನು ಮ್ಯೂಕಸ್ ಅನ್ನ ಮ್ಯೂಕಸ್ ಅನ್ನ ಆ್ಯಂಡ್ ಹೈಡ್ರೋಕ್ಲೋರಿಕ್ ಅನ್ನ ಈ ಒಂದು ಇದರ ಒಂದು ಸ್ಟೊಮಿ ಇನ್ನರ್ ಲೈನಿಂಗ ಬಿಟುವರಿಯನ್ನು ಮಾಡ್ತದೆ